ನೋಡಿ, ನಾನು ಈಗಾಗಲೇ ಅನೇಕ ಬಾರಿ ತಮ್ಮ ಜೊತೆಗೆ ಹಂಚ್ಕೊಂಡಾಗೆ ಅವರವರ ಅಭಿಪ್ರಾಯ ಹೇಳೋದಕ್ಕೆ ಎಲ್ಲರಿಗೂ ಕೂಡ ಸ್ವಾತಂತ್ರ್ಯ ಇದೆ. ಪರ ಇದೆ, ಇದಕ್ಕೆ ವಿರೋಧ ಇದೆ. ಇನ್ ಕೆಲವರು ಪ್ರಕ್ರಿಯೆ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿದ್ದಾರೆ, ಈ ಪ್ರಕ್ರಿಯೆ ಸರಿಯಾಗಿ ಆಗಿಲ್ಲ ಅಂತ. ನಾವು ಕೂಡ ನಮ್ಮ ಸ್ವಾಮೀಜಿಯವರು ನಮ್ಮನ್ನೆಲ್ಲ ಕರೆಸಿ ಈ ಪ್ರಕ್ರಿಯೆ ನಡೆದಾಗ ಸಮರ್ಪಕವಾಗಿ ಆಗಿಲ್ಲ ಅಂತ ನನಗೆ ದೂರುಗಳು ಬಂದಿದ್ದಾವೆ. ನಾವು ಇದು ಏನು ಜನಗಣತಿ ಜಾತಿ ಗಣತಿಗೆ ವಿರೋಧ ಇಲ್ಲ, ಆದರೆ ಪ್ರಕ್ರಿಯೆ ಸರಿಯಾಗಿ ಆಗಿದೆಯಾ ಅಂತ ಸ್ವಾಮೀಜಿಯವರು ಕೂಡ ನಮ್ಮನ್ನ ಪ್ರಶ್ನೆ ಮಾಡಿದ್ದಾರೆ. ಸೊ ನಾವು ಅವರಿಗೆ ಇಷ್ಟೇ ಹೇಳಿದ್ದೇವೆ, ಎಲ್ಲರಿಗೂ ಕೂಡ ನಾನು ಹೇಳುವಂತಹದ್ದು, ವರದಿ ಒಳಗಡೆ ಏನಿದೆ ಅನ್ನೋದು ಇಲ್ಲಿವರೆಗೂ ಕೂಡ ಬರೀ ಊಹಾಪೋಹಗಳ ಮೇಲೆ ನಿಂತಿದೆ. ಎರಡನೇದು, ವರದಿ ಲೀಕ್ ಆಗಿದೆ ಅನ್ನೋದ್ರ ಮೇಲೆ, ಈಗ ಲೀಕ್ ಆಗಿರೋದು ನಿಜವಾಗಿ ಲೀಕ್ ಆಗಿದೆಯಾ ಅಥವಾ ಯಾರೋ ಕೂತ್ಕೊಂಡು ಅವರೇ ಸೃಷ್ಟಿ ಮಾಡಿದಾರ, ಅದಕ್ಕೂ ಯಾವುದು ಖಾತ್ರಿ ಇಲ್ಲ. ಹಾಗಾಗಿ ವರದಿ ಒಳಗಡೆ ಏನಿದೆ ಅನ್ನೋದನ್ನ ನೋಡೋವರೆಗೆ ನಾವು ಯಾರೂ ಕೂಡ ಅದರ ಬಗ್ಗೆ ಏನು ಹೊರಗಡೆ ಚರ್ಚೆ ನಡೀತಾ ಇದೆ ಇದು ನಾವು ಯಾವುದು ಅಥೆಂಟಿಕ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ, ಇದನ್ನ ನಾನು ಕ್ಯಾಬಿನೆಟ್ ಅಲ್ಲಿ ಮಂಡಿಸ್ತೇನೆ, ಏನಿದೆ ಅನ್ನೋದನ್ನ ನಾವು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡ್ತೀವಿ ಅಂತ. ನಾನು ಕೂಡ ನಮ್ಮ ಅಭಿಪ್ರಾಯ ಏನಿದೆ ಅನ್ನೋದನ್ನ ನಾವು ಕ್ಯಾಬಿನೆಟ್ ಅಲ್ಲಿ ಖಂಡಿತವಾಗಿ ಚರ್ಚೆ ಮಾಡ್ತೇವೆ. ಅಲ್ಲಿ ಮಾಡಬೇಕು ಅನ್ನೋರು ಇದ್ದಾರೆ, ಇದು ಬೇಡ ಅನ್ನೋರು ಇದ್ದಾರೆ. ಸೊ ಎಲ್ಲರೂ ಇರೋದ್ರಿಂದ ಎಲ್ಲರಿಗೂ ಕೂಡ ಈ ವಿಷಯವನ್ನ ಅಲ್ಲಿ ಮಂಡನೆ ಮಾಡುವಂತ ಮುಕ್ತ ಅವಕಾಶ ಮುಖ್ಯಮಂತ್ರಿಗಳು ಹಿಂದಿನಿಂದನೂ ಕೂಡ ಮಾಡಿಕೊಟ್ಕೊಂಡು ಬಂದಿದ್ದಾರೆ. ಈ ವಿಷಯದಲ್ಲೂ ಕೂಡ ಖಂಡಿತವಾಗಿ ಮುಕ್ತವಾದ ಮನಸ್ಸಿನಿಂದ ನಾವು ಚರ್ಚೆ ಮಾಡ್ತೇವೆ. ಇನ್ನ ಕೆಲವರು ನನ್ನ ಹತ್ರ ಬಂದು ಇಲ್ಲ ಪ್ರಕ್ರಿಯೆ ಮಾಡುವಾಗ ಸರಿಯಾಗಿ ಮಾಡಿಲ್ಲ, ಕೆಲವು ಊರುಗಳಲ್ಲಿ ತಪ್ಪುಗಳು ಮಾಡಿರೋದು ನಮ್ಮ ಕಣ್ಮುಂದೆ ನಾವೇ ನೋಡಿದೀವಿ ಅಂತ ಹೇಳಿದ್ರು. ಅದಕ್ಕೆ ನಾನು ಅವ್ರಿಗೊಂದು ಸಲಹೆ ಕೊಟ್ಟೆ, ಆಯ್ತು ರ್ಯಾಂಡಮ್ ಆಗಿ ಒಂದು 50 ಊರು ಒಂದು 100 ಊರು ಸರ್ವೆಯಲ್ಲಿ ಏನ್ ಬಂದಿದೆ ತಗೊಂಡ್ಬಿಟ್ಟು ಅದನ್ನ ಕ್ರಾಸ್ ಚೆಕ್ ಮಾಡ್ಬೋದು. ಆ ಥರ ಯಾವುದೋ ರ್ಯಾಂಡಮ್ ಆಗಿ ಒಂದು 50 ಊರು 100 ಊರು ನೋಡೋಣ, ಅದರಲ್ಲಿ 10%ಗಿಂತ ಜಾಸ್ತಿ ಎರರ್ ರೇಟ್ ಇದ್ರೆ ವಾಸ್ತವಕ್ಕೂ ಮತ್ತು ವರದಿಯಲ್ಲಿ ಇರ್ತಕ್ಕಂಥ ಅದಕ್ಕೆ 10% ಅಂತೂ ಇವು ಎರರ್ ಬಂದೇ ಬರುತ್ತೆ, ಏನೋ ಅಲ್ಲಿ 10% ವೇರಿಯೇಷನ್ ಇರುತ್ತೆ. ಆ 10%ಗಿಂತೂ ವೇರಿಯೇಷನ್ ಬಂದಿದ್ರೆ ಅಲ್ಲಿಗೆ ಸರ್ವೆ ಅಲ್ಲಿ ಪ್ರೊಸೀಜರ್ ಅಲ್ಲಿ ನ್ಯೂನ್ಯತೆ ಇದೆ ಅಂತ ನಾವು ಒಪ್ಕೊಳ್ಬೇಕಾಗತ್ತೆ. ಸೊ ಅದೆಲ್ಲ ನಾವು ಸೈಂಟಿಫಿಕ್ ಆಗಿ ಹೋಗೋಣ, ವಾಸ್ತವಾಂಶದ ಮೇಲೆ ಹೋಗೋಣ, ಬರೀ ನಮ್ಮ ಕಲ್ಪನೆ ಮೇಲೆ ಆತಂಕಗಳ ಮೇಲೆ ಚರ್ಚೆ ಮಾಡೋದು ಅಷ್ಟು ಪ್ರಸ್ತುತ ಅಲ್ಲ. ಇಷ್ಟಕ್ಕೂ ಕೂಡ ವರದಿ ಒಳಗಡೆ ಏನಿದೆ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ಸೊ ವರದಿಯನ್ನ ನೋಡಿದ ಮೇಲೆ ನಾವು ಯಾವುದೇ ಒಂದು ಈ ವಿಷಯದ ಬಗ್ಗೆ ನಿರ್ದಿಷ್ಟವಾಗಿ ಏನಾದರೂ ಹೇಳ್ಬೋದು ಅನ್ನುವಂಥದ್ದು. ಸೊ ನಾನು ಕೂಡ ವರದಿ ನೋಡಿ ಕ್ಯಾಬಿನೆಟ್ ಅಲ್ಲಿ ನಮ್ಮ ಅಭಿಪ್ರಾಯ ಏನಿದೆ ಅಂತ ಹೇಳ್ತೇವೆ. ಅದೇನು ಒಂದೇ ಕ್ಯಾಬಿನೆಟ್ಗೂ ತೀರ್ಮಾನ ಆಗೋದಿಲ್ಲ ಬಹುಶಃ, ಯಾಕಂದ್ರೆ ನಾವೆಲ್ಲ ವರದಿಯನ್ನು ಅಧ್ಯಯನ ಮಾಡಬೇಕಾಗುತ್ತೆ, ವರದಿ ಒಳಗಡೆ ಏನಿದೆ, ಸರಿ ಇದೆಯಾ ತಪ್ಪಿದೆಯಾ ಎಲ್ಲ ಚರ್ಚೆ ಮಾಡಬೇಕಾಗುತ್ತೆ. ಆಮೇಲೆ ಸಾರ್ವಜನಿಕರ ಚರ್ಚೆಗೂ ಕೂಡ ವಿಷಯ ಬಂದೇ ಬರುತ್ತೆ. ಸೊ ಎಲ್ಲಾರ್ದು ಅಭಿಪ್ರಾಯ ತಗೊಂಡೇ ಮುಂದೆ ಹೆಜ್ಜೆ ಇಡ್ತೇವೆ ಅಂದ್ರೆ ಒನ್ ಬೈ ಒನ್ ಸ್ಟೆಪ್ ಇಡ್ತೇವೆ, ಬಿಟ್ರೆ ಏನು ಎತ್ಕೊಳ್ತಾನೆ ತಗೊಂಡೋಗ್ಬಿಟ್ಟು ಅದನ್ನ ಕಾನೂನು ಮಾಡುವಂತ ಉದ್ದೇಶ ಏನು ಇಲ್ಲಿ ಇಲ್ಲ. ಸೊ ಹಾಗಾಗಿ ಯಾರು ಆತಂಕಕ್ಕೆ ಒಳಗಾಗಬೇಕಾಗಿಲ್ಲ.
ಯಾಕಂದ್ರೆ ಈ ವಿಷಯ ವರದಿ ತೆಗೆದುಕೊಂಡು ಫೆಬ್ರವರಿನಲ್ಲಿ ನೀವು ಅಕ್ಟೋಬರ್ ತನಕ ನೀವು ಅದನ್ನ ಹೈಡ್ ಅಂಡ್ ಸೀಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ. ಈಗ ಮುಡಾ ವಿಷಯ ಬಂದ ನಂತರ ಅದು ವರದಿ ಈಗ ಚರ್ಚೆಗೆ ಬರ್ತಾ ಇದೆ. ಹಾಗಾಗಿ ನೀವು ಆ ವಿಷಯನ ಡೈವರ್ಟ್ ಮಾಡ್ಲಿಕ್ಕೋಸ್ಕರ ಈ ವಿಷಯ ತಂದು ಇಟ್ಕೊಂಡಿದ್ದೀರಾ.
ಅದು ಅವರವರ ಕಾಲ್ಪನಿಕ ವಿಷಯಗಳು, ಕಾಕತಾಳೀಯ ವಿಷಯಗಳು ಅವೆಲ್ಲವೂ ಕೂಡ. ಈಗ ಇದು ಕೂಡ ಇದು ಇವತ್ತು ಬಹುಶಃ ಮುಖ್ಯಮಂತ್ರಿಗಳನ್ನ ಪಕ್ಷಾತೀತವಾಗಿ ಬೇರೆ ಬೇರೆ ಪಕ್ಷದವರು ಭೇಟಿ ಮಾಡಿದ್ರು, ಎಲ್ಲ ಪಕ್ಷದವರು ಭೇಟಿ ಮಾಡಿದ್ದಾರೆ ಇವತ್ತು ಮುಖ್ಯಮಂತ್ರಿಗಳನ್ನ.
ಹೌದು.
ಹಾಗಾದ್ರೆ ಅವ್ರು ಯಾಕೆ ಬಂದು ಕೇಳಬೇಕಾಗಿತ್ತು? ಆ ಥರ ಏನಾದರೂ ಇದ್ರೆ ಬೇರೆ ಬೇರೆ ಪಕ್ಷದವರು ಬಂದು ಹಾಗಾದ್ರೆ ನಮ್ಗೆ ಇಶ್ಯೂ ಡೈವರ್ಟ್ ಮಾಡಕ್ ಅವ್ರು ಸಹಾಯ ಮಾಡ್ತಾ ಇದ್ದಾರಾ? ನೋಡಿ, ಹಿಂದುಳಿದ ವರ್ಗಗಳಲ್ಲಿ ಇದು ಬಹಳ ವರ್ಷಗಳಿಂದ ಅವರ ಕೂಗು ಇದೆ, ಅವರ ಒತ್ತಾಯ ಇದೆ. ಅದು ಅವರು ಒತ್ತಾಯವನ್ನ ಮಾಡಿಕೊಂಡು ಬಂದಿದ್ದಾರೆ. ಅವರ ಹಕ್ಕನ್ನು ಅವರು ಹೇಳ್ಕೊಳ್ಳೋದಕ್ಕೆ ನಾವು ಬೇರೆ ಅರ್ಥ ಕಲ್ಪಿಸ್ತಕ್ಕಂಥದ್ದು ಎಷ್ಟು ಸೂಕ್ತ ಅನ್ನೋದನ್ನ ನಾವೆಲ್ಲ ವಿಚಾರ ಮಾಡಬೇಕು. ಅವರು ಪಕ್ಷಾತೀತವಾಗಿ ಅನೇಕರು ಅವರೆಲ್ಲರೂ ಕೂಡ ಇದು ಮುಂದೆ ಹೆಜ್ಜೆ ಇಡಬೇಕು. ಈಗ ಆಗಲೇ ಬಹಳ ವಿಳಂಬ ಆಗಿದೆ, ಈಗಲಾದರೂ ಮುಂದಕ್ಕೆ ಹೆಜ್ಜೆ ಇಡಬೇಕು ಅಂತ ಅವರು ಪಕ್ಷಾತೀತವಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇದರಲ್ಲಿ ಏನೋ ಪೊಲಿಟಿಕಲ್ ಕಾನ್ಸ್ಪಿರಸಿ ಇದೆ ಅನ್ನುವಂಥದ್ದು ಒಪ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಎಲ್ಲ ಪಕ್ಷದವರು ಸೇರಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿರೋದ್ರಿಂದ ಇದು ಏನೋ ಯಾರ್ದೋ ಒಬ್ಬರ ಅನುಕೂಲಕ್ಕೆ ಆಗ್ತಾ ಇದೆ ಅನ್ನೋದು ಅಲ್ಲೇ ಸುಳ್ಳು ಅಂತ ಗೊತ್ತಾಗುತ್ತೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.